ನಗರದ ವೀರಾಪುರ ಓಣಿಯಲ್ಲಿ ಕನ್ನಡ ಸರ್ಕಾರಿ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆ ನಂಬರ್ ನಾಲ್ಕು ಇದು ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಬಣ್ಣವಿಲ್ಲದೆ ಇದ್ದ ಕಾರಣ ಶಾಲೆಗೆ ಹಳೆ ವಿದ್ಯಾರ್ಥಿಗಳ ಸಂಘಕ್ಕೆ ಆ ಶಾಲೆ ಗುರುಗಳು ಬಂದು ಮನವಿ ಕೊಟ್ಟ ತಕ್ಷಣ ಹಳೆ ವಿದ್ಯಾರ್ಥಿ ಸಂಘದಿಂದ ಶಾಲೆ ವೀಕ್ಷಣೆ ಮಾಡಿ ಸ್ಥಳೀಯ ನಿಸರ್ಗ ಫೌಂಡೇಶನ್ ಅಧ್ಯಕ್ಷರು ಕೂಡ ಅವರಿಗೂ ಅವರ ಜೊತೆಗೂ ಚರ್ಚಿಸಿ ಕೆಲವರು ಕೇವಲ ಎರಡು ದಿನದಲ್ಲಿ ಹೊರಗೆ ಮತ್ತು ಒಳಗೆ ಶಾಲೆಗೆ ಬಣ್ಣ ಹಚ್ಚುವ ಮುಖೇನ ಶಾಲೆಗೆ ಸಿಂಗರಿಸಿ ಮಕ್ಕಳ ಮುಖದಲ್ಲಿ ಸಂತೋಷ ಮೂಡಿಸಿ ಶಾಲೆ ಅಕ್ಕಪಕ್ಕದ ಹಿರಿಯ ಜನರಿಗೆ ಬಣ್ಣ ಹಚ್ಚುವ ಕೆಲಸ ನೋಡಿ ಸಂತೋಷಪಟ್ಟರು. ಈ ಶಾಲೆಗೆ ಸುಂದರವಾಗಿ ಶಾಲೆಯಲ್ಲಿದ್ದ ಅಶುದ್ಧ ವಾತಾವರಣವನ್ನ ಶುದ್ಧಪಡಿಸಿ ಎಲ್ಲಾ ಶಿಕ್ಷಕರಿಗೆ ಶಾಲೆಯ ಬಗ್ಗೆ ಅತಿ ಹೆಚ್ಚು ಕಾಳಜಿ ವಹಿಸುವಂತೆ ಹೇಳಿ ಈ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ಈ ಕಾರ್ಯಕ್ಕೆ ಶಾಲೆ ಅಕ್ಕಪಕ್ಕದ ಜನರು, ಪಾಲಕರು, ಶಾಲೆ ಸಿಬ್ಬಂದಿಗಳು ಮತ್ತು ಶಿಕ್ಷಕರು ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮಕ್ಕೆ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಎಎ ಮಿರ್ಜಿ, ಶಾಲೆ ಹಿರಿಯ ಶಿಕ್ಷಕರಾದ ವಿನಾಯಕ್ ಕರಿಗೌಡರ್, ಮೈಲಾರಪ್ಪ ಬೇಲೂರ್, ನಿಸರ್ಗ ಫೌಂಡೇಶನ್ ಅಧ್ಯಕ್ಷರಾದ ಶಶಿಕಾಂತ್ ಬೀಜ್ವಾಳ್, ಸಹದೇವ ಅಮಿನಭಾವಿ, ಬಸವರಾಜ್ ರೋಣ್, ಸುಭಾಷ್ ತೆರದಾಳ್, ದಾದಾಪೀರ್ ಅಕ್ಬರ್ ಕುಂದಗೋಳ್, ಗುರುನಾಥ್, ಸುನಿಲ್ ಬಂಡಿವಡ್ಡರ್, ರಾಕೇಶ್, ವಿಶ್ವನಾಥ್, ಮಹೇಶ್, ದಯಾನಂದ್ ಸ್ಥಳೀಯ ಮತ್ತು ಈ ಕನ್ನಡ ಶಾಲೆಯಲ್ಲಿ ಶಾಲೆಯ ಮಕ್ಕಳ ಕಲಿತ ಹಳೆ ವಿದ್ಯಾರ್ಥಿಗಳ ಹಳೆ ವಿದ್ಯಾರ್ಥಿ ಸಂಘಕ್ಕೆ ಕೈಜೋಡಿಸಿದರು.
ಶಾಲೆ ನಂಬರ್ ನಾಲ್ಕು ವೀರಾಪುರ ಓಣಿ ಹೆಣ್ಣು ಮಕ್ಕಳ ಶಾಲೆ ನಂಬರ್ ನಾಲ್ಕು. ಈ ಶಾಲೆಯು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪ್ರಾರಂಭಗೊಂಡಿದ್ದು, ಇಲ್ಲಿವರೆಗೆ ಬಹಳಷ್ಟು ವಿದ್ಯಾರ್ಥಿನಿಯರಿಗೆ ಪ್ರಗತಿದಾಯಕವಾಗಿರ್ತಕ್ಕಂಥ ಉನ್ನತ ಶಿಕ್ಷಣವನ್ನು ನೀಡಿದ್ದು, ಆದರೆ ಕಳೆದ ಕೆಲವು ವರ್ಷಗಳಿಂದ ಶಾಲೆಯ ಕಟ್ಟಡ ಬಹಳ ಮಾಸಿ ಬಣ್ಣ ಸುಣ್ಣ ಕಾಣದೆ ಬಹಳಷ್ಟು ಕಳಪೆ ಮಟ್ಟದಲ್ಲಿತ್ತು. ಅದಕ್ಕಾಗಿ ಮಾನ್ಯ ಸಂಸದರಾಗಿರ್ತಕ್ಕಂಥ ಶ್ರೀ ಪ್ರಹ್ಲಾದ್ ಜೋಶಿಯವರ ಒಂದು ಅನುದಾನದಡಿಯಲ್ಲಿ, ಬಣ್ಣ ದರ್ಪಣದ ಅನುದಾನದಡಿಯಲ್ಲಿ ಬಣ್ಣವನ್ನು ನೀಡಿದ್ದರು. ಆದರೆ ಆ ಬಣ್ಣವನ್ನು ಶಾಲೆಗೆ ಅಳವಡಿಸುವುದರ ಬಗ್ಗೆ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಆ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಆ ಹಳೆಯ ವಿದ್ಯಾರ್ಥಿಗಳ ಸಂಘ ಸಿದ್ಧಾರೂಢ ಮಠ ಇವರು ನಮಗೆ ಪರಿಚಯವಾಗಿ ಅವ್ರ ಜೊತೆಗೆ ನಾವು ಕೈ ಜೋಡಿಸಿ ಕೇವಲ ಮೂರು ದಿನಗಳಲ್ಲಿ ಶಾಲೆಯನ್ನು ನವೀಕೃತಗೊಳಿಸಿ ಒಳ್ಳೆಯ ಸೊಗಸಾದ ಸರ್ಕಾರಿ ಶಾಲೆ ಬೇರೆ ಬೇರೆ ಶಾಲೆಗಳಿಗೆ ಮಾದರಿಯಾಗುವಂತೆ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮಿರ್ಜಾ ಅವರು ನಮ್ಮ ಶಾಲೆಯಲ್ಲಿ ಕಳೆದ ಮೂರು ದಿನಗಳು ಹಗಲು ರಾತ್ರಿ ನಿಂತು ತಮ್ಮ ಮಾರ್ಗದರ್ಶನ ಹಾಗೂ ತಾವೇ ಸ್ವತಃ ಬಣ್ಣ ದರ್ಪಣವನ್ನು ಮಾಡಿ ಶಾಲೆಗೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಳೆಯನ್ನು ನೀಡಿ ಶಾಲೆಯ ಅಂದವನ್ನು ಚಂದವನ್ನು ಹೆಚ್ಚಿದ್ದಾರೆ. ಇದನ್ನು ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಹಾಗೂ ಸಮುದಾಯದವರು ಮತ್ತು ಮುದ್ದು ಮಕ್ಕಳು ಅದನ್ನು ಚೆನ್ನಾಗಿ ಇಟ್ಟುಕೊಂಡು ಶಾಲೆಯ ಪ್ರಗತಿಯನ್ನು ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆ ದಿಶೆಯಲ್ಲಿ ನಮ್ಮ ಪ್ರಧಾನ ಗುರು ಆಗಿರ್ತಕ್ಕಂಥ ಶ್ರೀಯುತ ಬೆಳಾರ್ ಸರು ಹಾಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಸಿಬ್ಬಂದಿಯವರು, ಎಸ್ ಡಿ ಎಂ ಸಿಯವರು, ಹಳೆಯ ವಿದ್ಯಾರ್ಥಿಗಳ ಸಂಘ, ಸಿದ್ಧಾರೂಢ ಮಠ ಇವರಿಗೆ ಅತ್ಯಂತ ವಂದನೆಗಳನ್ನು, ಹೃದಯಪೂರ್ವವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಿ, ಇದೇ ರೀತಿ ಮುಂದಿನ ಕಾರ್ಯಗಳಿಗೆ ನಾವು ಮತ್ತೆ ತಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳ ಒಂದು ಪ್ರಗತಿದಾಯಕ ಅಂದ ಚಂದವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ತಮ್ಮ ಕೈ ಭದ್ರವಾಗಲಿ, ಬಲಯುತವಾಗಲಿ, ಸಮುದಾಯದ ಸಹಕಾರ ತಮಗೆ ನೀಡಲಿ ಅಂತ ಹೇಳ್ತಾ ನಾನು ಅವರಿಗೆ ಮತ್ತೊಮ್ಮೆ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಶಿಕ್ಷಣವೇ ಶಿಕ್ಷಣವೇ ಶಕ್ತಿ, ಶಿಕ್ಷಣವೇ ಶಿಕ್ಷಣವೇ. ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆಗೆ ಜಯವಾಗಲಿ. ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆಗೆ ಹಳೆ ವಿದ್ಯಾರ್ಥಿಗಳ ಸಂಘ ಸಿದ್ಧ.